Hello guys, welcome to my YouTube channel. So ನಾನಿವತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೇನೆ.
ಆನ್ the way ಹೋಗುವಾಗ ನಾವು ಗಾಡಿ ಹತ್ರ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಸೊ ಪೂಜೆ ಮುಗಿದ್ಮೇಲೆ ನಮ್ಮದು ಜರ್ನಿ ಸ್ಟಾರ್ಟ್ ಆದದ್ದು ಪಟ್ಲ ಬೆಟ್ಟಕ್ಕೆ. ಮೊದಲು ಪ್ಲ್ಯಾನ್ ಇದ್ದದ್ದು ಅಲ್ಲಿಗೇನೆ. ಸೊ ಅಲ್ಲಿಗೆ ನಾವು ಹೊರಟ್ವಿ. ಮಾರ್ನಿಂಗ್ ಹೋಗಿರೋದ್ರಿಂದ ವೆಹಿಕಲ್ಸ್ ಅಷ್ಟೇನು ಸಿಗಲಿಲ್ಲ, ಅಂದರೆ ಲಿಮಿಟೆಡ್ ವೆಹಿಕಲ್ಸ್ ಇತ್ತು. ಅಲ್ಲಿನ ಕ್ಲೈಮೇಟ್ ಅಂತೂ ನೋಡಲಿಕ್ಕೆ ಖುಷಿ ಆಗ್ತಾಯಿತ್ತು. ಅಂದರೆ ತುಂಬ ಫಾಗ್ ಇತ್ತು ಅಲ್ಲಿ ನಾವು ಹೋಗುವಾಗನೇ. ಅದನ್ನು ನೋಡಲಿಕ್ಕೇ ಚಂದ. ಫೈನಲಿ ನಾವು ಪಟ್ಲ ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟಿಗೆ ರೀಚ್ ಆದ್ವಿ. ಸೊ ಅಲ್ಲಿಂದ ನಮ್ಮದು ಜರ್ನಿ ಸ್ಟಾರ್ಟ್ ಆಯಿತು.
ಸೊ ಈಗ ನಾವು ಹೋಗ್ತಾ ಇದ್ದೇವೆ. ಇವರಿಲ್ಲಿ ಬಾಕಿ ಆದ್ರು, ಬನ್ನಿ.
ಇನ್ನೊಂದು ಬ್ಯಾಗ್ ಇಜ್ಜಾ ಐಸು?
ಬ್ಯಾಗ್ ಹಾಕ್ಬಿಡಿ. ಇವರೊಬ್ರು ಆಂಟಿ, ಇದೊಂದು ಆಂಟಿ ಯಾವಾಗಲೂ ವಟ ವಟ ಅಂತ ಇರ್ತಾರೆ.
ಇವಾಗ ನಾವು ಹೋಗ್ತಾ ಇದ್ದೇವೆ ಪಟ್ಲ ಬೆಟ್ಟಕ್ಕೆ. ಅಂದರೆ ಇನ್ನೂ ಸ್ವಲ್ಪ ಹೋಗ್ಲಿಕ್ಕಿದೆ ಅಲ್ಲಿ. ಹಾಗೆ ಎಲ್ಲರೂ ಹೊರಟ್ವಿ ಇಲ್ಲಿಂದ ನಾವು.
ಇವಾಗ ಮಳೆ ಬರ್ತದೆ, ಹಾಗೆ ಎಲ್ಲರೂ ರೈನ್ ಕೋಟ್ ಮಾಡ್ತಿದ್ದಾರೆ. ರೆಡಿ ಆಗ್ತಾರೆ. ಸೊ ಮಳೆ ಬರ್ತದೆ ಅಂತ ಹೇಳಿ ರೈನ್ ಕೋಟ್ ಹಾಕಿದ್ರು, ಮಳೆ ಬರಲೇ ಇಲ್ಲ ಇವ್ರು ಹಾಕಿದ್ಮೇಲೆ. ಇವಾಗ ನಾವು ಪಟ್ಲ ಬೆಟ್ಟ ಅಂತ ಹೇಳಿದ್ನಲ್ಲ, ಅದರ ಟಾಪಲ್ಲಿ ಇದ್ದೇವೆ. ಸೊ ತುಂಬ ಫಾಗ್ ಇದೆ ಇಲ್ಲಿ. ಸೊ ನೈಸ್ ಪ್ಲೇಸ್, ನಮಗೆ ಇಷ್ಟ ಆಯಿತು. ಇವರೆಲ್ಲ ಒಟ್ಟಿಗೆ ಬಂದದ್ದು ನಾವು.
ಇನ್ನು ಸ್ವಲ್ಪ ಜನ ಇದ್ದಾರೆ.
ಇನ್ನು ಸ್ವಲ್ಪ ಇದ್ದಾರೆ, ಅವರು ಮಾಯ ಆಗಿದ್ದಾರೆ, ಆದರೆ ಕಾಣ್ತಾ ಇಲ್ಲ. ಇಲ್ಲಿ ತುಂಬ ಫಾಗ್ ಇದೆ.
ಇವಾಗ ನಾವು ಪಟ್ಲ ಬೆಟ್ಟದ ಟಾಪ್ ಅಲ್ಲಿಂದ ಈಗ ಇಳಿದು ಬಂದಿದ್ದೇವೆ. ಸೊ ಚಂದ ಅದು ಬೆಟ್ಟವನ್ನು ಇಳಿದು ಬರ್ತಾ ಇದ್ದೇವೆ. ಚಂದ ಇದೆ, ನನಗೆ ಇಷ್ಟ ಆಯಿತು ತುಂಬ. ತುಂಬ ಫಾಗ್ ಇದೆ ಹಾಗೆ.
ನಮ್ಮ ಒಟ್ಟಿಗೆ ಬಂದವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ.
ಹೌದು, ನಾವೇ ಇವಾಗ ಇಲ್ಲಿ ಬಾಕಿಯಾಗಿದ್ದೇವೆ. ಸೊ ನೈಸ್ ಪ್ಲೇಸ್, ನನಗೆ ತುಂಬ ಇಷ್ಟ ಆಯಿತು. ನಮಗೆ ರೋಡ್ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ, ಹಂಗೆ ಕಾಣುದಿಲ್ಲ, ಯಾಕಂದರೆ ತುಂಬ ಫಾಗ್ ಇದೆ. ಸೊ ನೋಡ್ಬೋದು ನೀವಿಲ್ಲಿ ಎಷ್ಟು ಫಾಗ್ ಇದೆ ತುಂಬ. ಅಂದರೆ ಇವಾಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ಲ, ಮಳೆ ಫಸ್ಟಿಗೆ ಚಂದ ಇರ್ತದೆ. ಫಸ್ಟಿಗೆ ಫಾಗ್ ಎಲ್ಲ ಒಂದು ಪ್ಲೇಸ್ ಚಂದ ನೋಡಲಿಕ್ಕೆ ನಮಗೆ. ಸೊ ನೋಡ್ಬೋದು ನೀವು, ನೈಸ್ ಪ್ಲೇಸ್. ಇವಾಗ ನಾವು ಹೋಗ್ತಾ ಇದ್ದೇವೆ, ಆದರೆ ಪ್ಲೇಸ್ ಯಾವುದು ಗೊತ್ತಿಲ್ಲ, ತುಂಬ ಫಾಗ್ ತುಂಬಿದೆ. ಇವರೆಲ್ಲ ಟೆನ್ಷನಲ್ಲಿದ್ದಾರೆ, ಅಂದರೆ ಇಲ್ಲಿ ದಾರಿ ಮಿಸ್ ಆಗಿದೆ ಅಂತೇಳಿ ಇವರು ಸರ್ಚ್ ಮಾಡ್ತಾ ಇದ್ದಾರೆ. ಹಾಗೆ ಹೋಗ್ತಾ ಇದ್ದೇವೆ, ತುಂಬ ಫಾಗ್ ಇದೆ, ಗೊತ್ತಾಗ್ತಾ ಇಲ್ಲ. ಅವರೊಬ್ಬರು ಹುಡ್ಕ್ಲಿಕ್ಕೆ ಹೋಗಿದ್ದಾರೆ, ದಾರಿ ಸಿಗ್ತಾ ಗೊತ್ತಿಲ್ಲ. ನೋಡುವ, ಕೇಳೋಣ ಬನ್ನಿ. Let's go. ಸಾದಿ ರೋಡ್ ಎಂಡ. ಸೊ ರೋಡ್ ನಮ್ಗೆ ಎಂಡಾಗಿದೆ. ಹಾಗೆ ನಾವು ಯಾವ ದಾರಿಯಲ್ಲಿ ಬಂದ್ವಿ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಈಗ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ, ಯಾವ ದಾರಿಯಲ್ಲಿ ಬಂದ್ವಿ ಅದೇ ದಾರಿಯಿಂದ ವಾಪಸ್ ಹೋಗ್ತಾ. ತುಂಬ ಮಳೆ ಇಲ್ಲಿ, ಮಳೆ ಅಂದ್ರೆ ಮಳೆ. ಹೋಗ್ತಾ ಇದ್ದೇವೆ, ಇನ್ನು ನಮಗೆ ದಾರಿ ಸಿಕ್ಕಲಿಲ್ಲ. ಸೊ ನೋಡ ಬನ್ನಿ. ಯಾರು ನಿಮಗೊಂದು ಲ್ಯಾಂಗ್ವೇಜ್ ಅಂದರೆ ಕಷ್ಟ ಆಗೋದು ಯಾವುದು? ನನಗೆ ಮಲಯಾಳ. ಹಾಗೆ ನನ್ನ ಜೊತೆ ಒಬ್ಬರು ಇದ್ದಾರೆ, ಅವರು ಮಲಯಾಳದಲ್ಲಿ ಸ್ವಲ್ಪ ಮಾತಾಡ್ತಾರೆ. ಪ್ರಭಾ ಚೋಯ್ಚು.
ഞാൻ കേരളാണ്. എല്ലാവരും ഈ വീഡിയോ നോക്കുന്നുണ്ടെങ്കിൽ ഒന്ന് ലൈക്ക് അടിച്ചേക്ക് ആൻഡ് സപ്പോർട്ട് ചെയ്തേക്ക്.
ಓಕೆ, ಇವಾಗ ನಾವು ನಮಗೆ ದಾರಿ ಸಿಕ್ಕಿತು. ಸೊ ನಾವು ಇವಾಗ ನಾವು ಮೊದಲು ಬಂದ ದಾರಿಗೇನೆ ರೀಚ್ ಆಗ್ತಾ ಇದ್ದೇವೆ. ಇನ್ನೊಂದು ಸ್ವಲ್ಪ ಇದೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲೇ ನಾವು ರೀಚ್ ಆಗ್ತೇವೆ. ನೆಕ್ಸ್ಟ್ ನಾವು ಇವಾಗ ನಾವು ರೋಡ್ ಹತ್ರ ಬಂದ್ವಿ. ಸೊ ರೀಚ್ ಆದ್ವಿ ಇವಾಗ, ನೋಡ್ಬೋದು. ಹಾಗೆ ನಮ್ಮವರು ಇಲ್ಲಿ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ, ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ. ಮಳೆ ಒಂದು ಬರ್ತಾ ಇದೆ. ನೆಕ್ಸ್ಟ್ ನಾವು ಹೋಗ್ತಾ ಇದ್ದೇವೆ ಮಳಲಿ ಫಾಲ್ಸ್. ಸೊ ಅಲ್ಲಿ ನಿಮಗೆ ನಾನು ತೋರಿಸ್ತೇನೆ ಎಂತೆಲ್ಲ ಉಂಟು ಅಂತೇಳಿ. ಓಕೆ, ಬಾಯ್.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye. Thank you for watching.